ಹಾಯ್ ಗೈಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ನೋಡಿ, ಇವತ್ತಿಂದು ಸಿಂಪಲ್ ragole. ಇಲ್ಲಿ ragole ಖಾಲಿ ಐತೆ, ನಾವು ಅಪ್ಪ ತರೋಕೆ ಹೋಗಿದ್ದಾರೆ, ಇನ್ನೂ ಅಂಗಡಿಗೆ ಬಂದಿಲ್ಲ. ಫುಲ್ ಇಲ್ಲಿ ಎಲ್ಲ ಕ್ಲೀನಾಗಿದೆ ನೋಡಿ, ಕ್ಲೀನಾಗಿ ಕಾಣಿಸ್ತಾ ಇದೆಯಾ? ವೀಡಿಯೋ ಮಾಡೋಕ್ಕಾಗ್ತಿಲ್ಲ, ನಾನು ಒಬ್ಬಳೇ ಇರೋದ್ರಿಂದ ಕೆಲಸ ಮಾಡ್ಕೊಂಡು. ಇಲ್ಲಿಗೆ ragole ಬಿಡಬೇಕು, ragole ತರೋಕೆ ಹೋಗೋರೆ ತಾತನೂ ಮೊಮ್ಮಗಳು ಎಲ್ಲ ವಾಶ್ ಮಾಡಾಕಿ ಎಲ್ಲ ಆಯಿತು ಗೈಸ್. ನಮ್ಮಮ್ಮ ಇವತ್ತು ನೆನ್ನೆ ರಾತ್ರಿ ಕರ್ಜಿಕಾಯಿ ಮಾಡಿದ್ವಲ್ಲ, ಸೊ ನೋಡಿ ಪಾತ್ರೆನೂ ವಾಶ್ ಆಗಿದೆ, ಇಲ್ಲೆಲ್ಲ ಆಗಿದೆ. ನಮ್ಮಮ್ಮ ಇವತ್ತು ಗರ್ಜಿಕಾಯಿ ಅಥವಾ ಗರ್ಜಿಕಾಯಿಗೆ ಅಂತಿದ್ದೀನಿ, ಸಾರಿ, ಚಕ್ಲಿಗೆ ರೆಡಿ ಮಾಡ್ಕೊತಾರೆ. ಏನು ಮಾಡ್ತಾರೆ ಆಯ್ತಾನಮ್ಮ? ಎಲ್ಲ
ಹಸಿಟ್ಟು ಎಲ್ಲ ಬಿಸಿ ಮಾಡಿ ಎಲ್ಲ ಆಯಿತು. ನೀರು ನೀರು ಕಸ್ಕೋಬೇಕು.
ತಿಂಡಿನೂ ಆಯಿತಾ? ಇದೆಲ್ಲ ಒಂಚೂರು ಒರೆಸ್ಕೋಬೇಕು, ಒರೆಸ್ಕೊಂಡು ಕುತ್ಕೋಬೇಕು ಕ್ಲೀನ್ ಮಾಡ್ಕೊಂಡು.
ಹ್ಞೂ, ಹಸ್ಕೊಳ್ಳೋದು
ನೋಡಿ ಗೈಸ್, ಚಕ್ಲಿ ಕೊಡ್ಬಳಗೆ ಹಸಿಟ್ಟೆಲ್ಲ ರೆಡಿ.
ನೋಡಿ ಬೇಯಿಸ್ಕೊಂಡು ಉದ್ದಿನಬೇಳೆ ಉದ್ದಿನಬೇಳೆ ಹಸಿಬೇಳೆ ಬೇಯಿಸ್ಕೊಂಡು
ಹಾಂ, ಈಗ ಬೇಸ್ಕೊಂಡು ಇದು ವೀಕೆಂಡ್ ಕಲ್ಸ್ಕೋಬೇಕಾ?
ಹ್ಞೂ ನೀರು ಮಾಡಿಸ್ಕೊಂಡು ಇದಕ್ಕೆ ಕಲಸ್ಬೇಕು.
ಹ್ಞೂ ಓಕೆ. ನೋಡಿ ಗೈಸ್, ಚಕ್ಲಿ ಕೊಡ್ಬಳೆ ಮಾಡ್ತಾಯಿದ್ದೀವಿ. ಈಗ ಎಲ್ಲ ಸದ್ಯಕ್ಕೆ ಹೊರಗಡೆ ಕೆಲಸ ಎಲ್ಲ ಕೆಲಸ ಮುಗಿಸ್ಕೊಂಡಾಯ್ತು. ಇದೊಂಚೂರು ಹಸಿಟ್ಟು ಉದ್ರೋದೆಲ್ಲ ಕ್ಲೀನ್ ಮಾಡ್ಕೊಂಡು ತಿಂಡಿ ತಿಂದು ತಿಂಡಿ ತಿಂದು ಕಲ್ಸ್ಕೊಳ್ಳೋಣಮ್ಮ. ನೀರು ಹಂಗೆ.
ಹ್ಞೂ, ಕಲಸಿ ಹೇಳಿ ನಾನು ಮುದ್ದೆ ತಿನ್ಕೇನಿ ರಾತ್ರಿ ಇವು ತಿನ್ನೋದಕ್ಕೆ ನೋಡು ಯಶೋದ.
ಓಕೆ ಗೈಸ್, ಇದೊಂಚೂರು ಕ್ಲೀನ್ ಮಾಡ್ಕೋಬೇಕು. ಮನೆಯೆಲ್ಲ ಒರೆಸ್ಬಿಟ್ಟಿದ್ದೀನಿ ಮುಂಚೆಗ್ಲೇ, ಯಾಕೆಂದರೆ ಕುತ್ಕೊಂಡಾಗ ಏನೂ ಕ್ಲೀನ್ ಮಾಡ್ಕೊಳಕ್ಕಾಗಲ್ಲ ಅಂತ. ಓಕೆ, ಇವಾಗ ಪುಳಿಯೋಗರೆ ಮಾಡೈತಿ ಅಮ್ಮ. ಪುಳಿಯೋಗರೆ ತಿಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊಬಿಡೋಣ. ಅಲ್ಲ, ಕ್ಲೀನ್ ಏನಿಲ್ಲ, ಪುಳಿಯೋಗರೆ ತಿಂದ್ಬಿಟ್ಟು ಇದು ಚಕ್ಲಿಗೆಲ್ಲ ಕಲಿಸ್ಕೊಬಿಡೋಣ ಗೈಸ್.
ಹಾಲು ಮುಳ್ಳು ಏನು ತಂದೀನಿ? ನೂರು ರೂಪಾಯಿ ತಗೋದ್ರೆ ಒಂದು ಸಾಮಾನು ಬರೋಕ್ಕಲ್ಲ ಅವ.
ಏನು ಬರುತ್ತೆ? ಬರುತ್ತೆ ಬರುತ್ತೆ.
ತಿನ್ನೋದು ಬೇಡ, ಉಣ್ಣೋದು ಬೇಡ.
ಇನ್ನೂ ನೀರು ಬೇಕು ಅನ್ನೋದು ಕಲ್ಸಕ್ಕಣಮ್ಮ, ಇನ್ನೂ ನೀರು ಬೇಕು ಅಣ್ಣ. ಕಾಲಲ್ಲಿ ಮೆಡ್ಕೆ ಅಣ್ಣ, ಒಂದು ಬಟ್ಟೆ ಇಟ್ಕೊಂಡು ಮುದ್ದೆ ತಿರುತ್ತೀವಲ್ಲ ಹಂಗೆ ತಿರುಗು ಗೋಡೆಗೆ.
ನೀರು ಕಲಿಸ್ಬೇಕನ್ನೋ ನೀರು.
ನೀರಿಡು, ನೀರಿಡು, ಬೇಕು ನೀರು. ಅದು ಹಸಿಟ್ಟಲ್ವಾ?
ಇಲ್ಲ, ತಿನ್ನೋದು ತಿನ್ನೋದು ಬೇಡ, ಉಣ್ಣೋದು ಬೇಡ.
ಸರಿ, ಈ ಕಡೆಗೆ ಬರವಾ, ಈ ಕಡೆಗೆ ಬಚ್ಚರಿ, ಬಟ್ಟೆ ಕೊಡ್ತೀನಿ ನೀರು.
ರೋಚನ.
ನೀನು ಹಿಂದಕ್ಕೆ ಅನ್ನ ತಿನ್ನೋಗ, ಅಲ್ಲಿ ತಿಂಡಿ ತಿನ್ನೋ ಪುಳಿಯೋಗ್ರೆಯ ಹೋಗಿ ತಾತ ಕಳ್ಸ್ಕೊಡ್ಲಿ ಹೋಗು. ಅದು ಹೋಗಮ್ಮ ನೀಟಾಗಿ ನಾದ್ಲಿಲ್ಲ ಅಂದರೆ, ಮಿದಿಲಿಲ್ಲ ಅಂದರೆ ಚಕ್ಲಿ ಚೆನ್ನಾಗಿ ಬರೋಕ್ಲ.
ನೀನು ತಿಂದು ಬರೋದು ಜಲ್ದಿ.
ಅದೇ ಬೇಗ ತಿನ್ನೋಗು ನೀನು, ಕಲಿಸುವಂತೆ ಚಕ್ಲಿ ಮಾಡುವಂತೆ ಬಾ.
ಚಕ್ಲಿ ಮಾಡಿ ಅಂತ ಓಡು ಓಡು ಓಡು, ಜಲ್ದಿ ಬಾ. ನಾನು ರೆಡಿ ಮಾಡೋದಕ್ಕೆ ಇಲ್ಲ.
ಏನಕ್ಕೆ ಹಸಿಗಲ್ಲ, ಇವಳು ತಿನ್ನುವಂತ, ಈ ವಸನ್ ತಿನ್ನುವಂತ.
ಹಸಿಗೆ ಹಾಕಿದ್ದೀನಿ ನಾನು. ನೀರು ಕೈ ಕಟ್ಟಿದ್ದೀನಿ, ಸಾಧು ನೀರು ಇಟ್ಟಿದ್ದೀನಿ.
ಸಾಲಿಲ್ಲ, ಇಡು ಇಡು, ದೊಡ್ಡೂರಿ ಮಾಡಿ ಇಡು.
ಸರಿ, ಎಷ್ಟು ತಿಂತೀವ ಚಕ್ಲಿಯ? ನಾಲ್ಕು. ನೀನು ನಾಲ್ಕು ಚಕ್ಲಿ ತಿನ್ನಕ್ಕೆ ಇಷ್ಟೊಂದು ಮಾಡ್ಬೇಕಾ? ಹಾಂ, ಅಷ್ಟು ತಿನ್ನೋದು ನೀನು? ಸಾಕು ಬಿಡಂಗಾರೆ, ನಾಲ್ಕೇ ನಾಲ್ಕು ತಿನ್ನು. ಇವಾಗ ಅನ್ನ ತಿನ್ಬ ನೀನು. ತಾತ ಕಲ್ಸೋ ಹೊತ್ತಿಗೆ ಅನ್ನ ತಿನ್ಬ ಇಲ್ಲಿ ನೀನು. ಬಾ, ಅನ್ನ ತಿನ್ನೋಣ ಬಾ, ಪುಳಿಯೋಗರೆ ತಿನ್ನೋಣ ಬೇಗ. ನಾನೇ ಬಾಯಿ ತಿನ್ನಿಸ್ಲಾ? ಚಕ್ಲಿ ಮಾಡೋಣ ಬಾ, ಫುಲ್ ಕಲಿಸ್ಬೇಕು ತಾತ. ಕಲ್ಸಿದ್ಮೇಲೆ ಚಕ್ಲಿ ಮಾಡೋದು. ತಿಂದಾಯ್ತೇನೆ? ಎಲ್ಲಣ್ಣ ತಿಂದೈತೆ ಅಂದೆ. ಏಯ್ ಸುಬ್ಬಮ್ಮ, ತಿನ್ನು. ಅಲ್ಲಿ ನೋಡು, ತಾತ ಚಕ್ಲಿ ಇಟ್ಟು ಮಿತ್ತಾಯ್ತು, ನಿಂದಿನ್ನೂ ಅನ್ನ ತಿಂದಾಗಿಲ್ಲ. ಹಾಂ.
ಏನು ಮಾಡೋಣ? ಇನ್ನೇನು ಮಾಡೋಣ? ಮಾಡ್ಬೇಕಲ್ಲ.
ಸರಿ ಮಾಡ್ತಾಳಂತೆ. ಹಾಂ, ಅದು ಒಂದು ಸೈಡ್ ಹಂಗಿಲ್ಲ ಬಣ್ಣ, ಒಂಚೂರು ಒಂದು ಕಡೆಯಿಂದ ಮಿತ್ಕೊಳ್ಳೋಣ. ರೊಟ್ಟಿ ಸಿಟ್ಟು ಮಿತ್ಕೋತೀವಲ್ಲ ಆ ಕಡೆ ಸೈಡಿಂದ ಚೂರು ಜಾಗ ಮಾಡಿ ಬೇರೆ ತಗೊಬರ್ಲ ಮಿದಿಯೋಕೆ.
ಅಲ್ವಾ?
ಅವಾ ಆ ಪ್ಲೇಟ್ ತುಂಬ ಹಾಕಿರೆ
ಏ ಕುಮ
ಬೇಯಿಸೋ ಕರೆಕ್ಟ್ ಆಗುತ್ತೆ. ಚಕ್ಲಿ ಚಕ್ಲಿ ಎಂತ
ಕುಮ ಇಲ್ವಾ? ಕುಮ.
ಹ್ಞೂ
ಕುಂಬ
ಇದು ಕುಮ.
ಕುಮ್ಮ ಅದೆಂಥದ್ದು ಜಜ್ಜಿ ಏನೇನೋ ಬೈತೈತಿ.
ಎಂತ ಕುಮ್ಮ
ಇದು ಇವತ್ತು ಬೈದಿದ್ದು ನೋಡ್ಬೇಕಾಯ್ತು, ನನಗೆ ನಗ್ಗಿ ಬರ್ತೈತಿ.
ಏನೇನೋ ಸರಿ. ಹಾಂ,
ಹಂಗೆ ಬೈದು ಬಂದು ರಪ್ಪನ್ ಹೊಡೆದ್ಬಾರ್ದು ಅಂಡಿಗೆ.
ಯಾಕೆ ಮಗ ಹೊಡೆದಂತಲ್ಲ ಅಜ್ಜಿಗೆ?
ಕೋಲಾಗೆ ದನಿ ಕೋಲಾಗೆ.
ಹಾಂ ಮುದ್ದಮ್ಮ, ಯಾಕೆ ಅಜ್ಜಿಗೆ ಹೊಡ್ದ?
ಮತ್ತೆ ಮತ್ತೆ ಅಜ್ಜಿ ಹೊಡಿತಾರೆ.
ನಾನು ನಿಂಗೆ ಹೊಡೆದು ಫಸ್ಟು ಫಸ್ಟ್ ಯಾರು ಹೊಡೆದರು?
ನೀನೇನು ಹೊಡೆದಮ್ಮ ಅವಳಿಗೆ?
ನಾಳೆ.
ಮತ್ತೆ ನೀನು ಹೊಡ್ಬೇಕು, ನಾನು ಹೊಡಿಬೇಕು ಸರಿ.
ಒಪ್ಕೊತವಳೆ.
ನಾನು ಮಗ ನೀನು ಹೊಡಿಬೇಕಲ್ಲೇ.
ನಾನು ಹೊಡೆದು, ನೀನು ಹೊಡೆದೆ ಮತ್ತೆ ಹೇಳ್ದ.
ಏನು ನಿಮ್ಮಿಬ್ಬರದು ಜಗಳ ದಿನಾಲು? ಸರಿ, ಏನೇ
ನೀನು ನಾನು ಉಂಡ ಮಾಡ್ತಿದ್ದೀನಿ, ಏನು ಕೂಗ್ತಾ ಇದ್ದೀನಿ ನೀನು?
ಏನು ಗುಂಡೆ ಮಾಡಿ ಕೂರಿಸ್ತಾ ಇದೀಯ ನೀನು?
ಏನು ಗಲಸ ಕಡೆ ಕೂಗ್ತಾ ಇದ್ದೀನಿ ನೀನು?
ಏನೇ ಯಪ್ಪ,
ಬಿಟ್ಟು ಕಾಲಿಗೆ ತಿಂತದ ಸಿಕ್ಕತ್ತೆ.
ಯಾಕಮ್ಮ ಎಲ್ಲ ವರ್ಷ ತೊಳೆದಿದ್ದೀನಿ ನೋಡಿ ಗಾಯ್ಸ್.
ಇಲ್ಲಿ ಬಂದ್ರೆ ಕಾಲು ಬಿಡ್ತಾರೆ.
ಚಕ್ಲಿ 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 ನನಗೆ ಸುಸ್ತಾಗೋಯ್ತತ್ಲಾಗಿ ಹೋಗತ್ಲಾಗಿ ಕುತ್ಕೊಂಡು ಸೊಂಟ ನೋವು ಬಂದು. ಏನೇ ಚಕ್ಲಿ ಬೇಯ್ತೈತೆ, ಚಕ್ಲಿ ಚಕ್ಲಿ ಚಕ್ಲಿ. ನೋಡಿ ಗೈಸ್, ದೀಪಾವಳಿ ಹಬ್ಬಕ್ಕೆ ಚಕ್ಲಿ ಮಾಡ್ತಾಯಿದ್ದೀವಿ. ನಮ್ಮ ಕಡೆ ಇದೇ ಥರ ಚಕ್ಲಿ ಮಾಡೋದು. ಕರ್ಮ ಕರ್ಮ ಅಂತಾವೆ, ಟೇಸ್ಟ್ ನೋಡ್ದು. ಇಲ್ಲಿ ದೋಸೆ ನೆನೆ ಹಾಕಿದ್ದೆ, ಗರ್ಜಿಕಾಯಿ ಮಾಡಾಯ್ತು ರಾತ್ರಿ. ಎಲ್ಲಿಗೆ ಓದ್ತಿದ್ಯವ? ನನ್ನ ಮಗಳು ಬೇರೆ ಹೆಲ್ಪ್ ಮಾಡ್ತಾವಳೆ. ನಾನು ನೋಡಿ ಚಕ್ಲಿ ಓದ್ತಾ ಇರೋದು ಹೆಂಗೋ ಒತ್ತದು. ಒತ್ತು ಒತ್ತು ಒತ್ತು, ಎಷ್ಟು ಶಕ್ತಿ ಇದೆ ಅಷ್ಟು ಒತ್ತು.
ಬರ್ತಾ ಇಲ್ವಾ? ಇಲ್ಲಿ ಎಲ್ಲ ಮಿದ್ಬಿಟ್ಟು ಇಟ್ಟಿದ್ದೀವಿ, ಇನ್ನೂ ಇಷ್ಟೈತೆ.
ಅದೇ
ಏನವ ಬತ್ತೈತಾ? ಅಯ್ಯೋ ಬತ್ತೈತಲ್ಲ.
ಇದು ಬಿಡು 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 ಬಿಡು.
ಏ ಕೊಡಲ್ಲೋ, ಮಾಡ್ತೀನಿ.
ಚಿ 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 ಚಿ.
ಅಯ್ಯೋ ಹಿಂಗೆ ಅಮುಕ್ಬೇಕು, ಹಿಂಗೆ ಹಿಂಗೆ ಇಟ್ಕ, ಕೆಳಗಡೆ ಕೈ ಇಡ್ಕ, ಅಲ್ಲಿ ಇಡ್ಕ ಹಂಗೆ ನೋಡಿ, ಹಿಂಗೆ ಹಿಂಗೆ. ಅಯ್ಯ ನಾನು ಅಮುಕ್ ತುಂಬಿಲ್ಲ ಅನ್ಸುತ್ತೆ. ಅಯ್ಯೋ
ಬದು ಬದು ಬದು.
ಬಂತು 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 ಬಂತು.
ಕಮ್ಯಾ ಕಮ್ಯಾ ಕಮ್ಯಾ.
ಕಮ್ಮಿ ಯಾರು ಕಮ್ಮಿ ಯಾರು ಕಮ್ಮಿ ಯಾರು. ಅಯ್ಯ ಮುದ್ದು ಹಿಂಗೆ ಮಾಡೋಕ್ಕಾಗಲ್ಲ ನಾನು. ಏಯ್ ಈಗ ಇಡ್ಕ, ಕೆಳಗಡೆ ಇಡ್ಕ ಅಲ್ಲಿ. ಹಾಂ ಇಡ್ಕ ಹಿಂಗೆ ಭದ್ರೆಗೆ. ಅಲ್ಲಿ ಇಲ್ಲಿ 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 ಇಡ್ಕ, ಇಲ್ಲಿ ಇಡ್ಕ, ಇಡ್ಕಲ್ಲಿ ಇಡ್ಕ, ಇಡ್ಕಳೆ. ಹಾಂ ಅಯ್ಯೋ ಹುಡ್ಕಲ್ ಆಗಲ್ಲ ಗೈಸ್, ಬಿಡು ತಗೋ. ಎತ್ತು ಮೇಕೆ ಹಾಂ ಕಾಣಿಸ್ತೈತಾ ನೋಡಿ ಗೈಸ್, ಹಿಂಗಿರುತ್ತಾ, ಹಿಂಗೆ ಸುತ್ಕೊಳೋದು. ಅಯ್ಯೋ ಪಟ ಪಟ ಅಂತ ಏನಲ್ಲಿ ಏನೋ ಮಾಡಬೇಕು, ಹಸಿಟ್ಟು ತಗೊಂಡ್ರೆ ಹೊಡಿತೀನಿ.
ನಮಗೆ ಏನೋ ಮಾಡಬೇಕು. ಹ್ಮ್ ಹ್ಮ್ ಹ್ಮ್.
ಓ ಓಕೆ ಗೈಸ್, ಬನ್ನಿ ಪಟ ಪಟ ಅಂತ ಮಾಡೋಣ.
ಕಪ್ಪ ಕುಡು
ನನಗೆ ಇವಾಗ ವೀಡಿಯೋ ಮಾಡ್ಕೊಂಡು ಮಾಡೋಕ್ಕಾಯ್ತಾ ಇಲ್ಲ. ಈ ಥರ ಇದೆ ನಮ್ಮ ಚಕ್ಲಿಗಳು, ನಿಮಗೂ ಗೊತ್ತಿದೆ ಅಂತ ಅನ್ಕೋತೀನಿ. ಪಟ ಪಟ ಅಂತ ಮಾಡಿಬಿಡೋಣ. ಏನಕ್ಕೆ ಸರಿ ಉಂಡೆ ನೋಡಿ ಗೈಸ್, ಉಂಡೆ ಮಾಡಿಡ್ತಾವಳೆ ನಮ್ಮ ಚರಿ ಚಕ್ಲಿ. ಎಂಥವ ಅವು
ಉಂಡೆ ಕಡ ಉಂಡೆ ಕಡ.
ಉಂಡೆ ಕಣು, ಅದೇ ಏನಕ್ಕೆ ಉಂಡೆ?
ಮೊಮ್ಮಕ್ಕ ಬೇಯಿಸ್ತಾ ಇದ್ರಲ್ಲ ತಿಂಡಿಯ ಮೂರ್ ಜನ ಮೊಮ್ಮಕ್ಕಯ್ಯ.
ಆಂಟಿ ಬನ್ನಿ ಮತ್ತೆ, ನಮ್ಮ ಚರಿ ಅವಳೆ ಅಂದ್ರೆ ಎಲ್ಲ ಉಡಿಸು.
ವಾ
ನೋಡಿಲ್ಲ ಅಲ್ಲಿ ಹೆಂಗೆ ಮಾಡ್ಕೊಡ್ತಾವಳೆ, ಕರ್ಕೋಗಿ ನಿಮ್ಮನೆಗೂ.
ಹ್ಮ್ ಬತ್ತೇನೆ.
ಓದ್ತೀನವ ಸರಿ ಅವ್ರ ಮನೆ ಚ ಹ್ಞೂ ಅಮ್ಮ ಬೇಯಿಸ್ತೈತಿ.
ಹಾ ನಮ್ ಬೇಸ್ತೈತಾ?
ಅವು ಬೇಗ ಬೇಗ ಬೇಯಕ್ಕಲ್ವಲ್ಲ ಚಕ್ಲಿ.
ಏನ್ ಚಕ್ಲಿಯಾ? ನಮ್ಮಲ್ಲಿ ಕಜಾಯನು ಗಜ್ಜಿಕಾಯಿನೂ ಮಾಡಿರಿ, ಚಕ್ಲಿ ಮಾಡಿ ಚಕ್ಲಿ ಕೊಡ್ಬಳೆ ಮಾಡ್ತಾವ್ರೆ.
ಇವತ್ತೇ ಮಾಡಿದ್ರಾ?
ಹ್ಮ್ ನೇತ್ರನು ಗಣೇಶ ಮೇಸ್ತ್ರಿ.
ಯಾರ್ಯಾರು? ನಾವು ರಾತ್ರಿ ಗಜ್ಜಿಕಾಯಿ ಮಾಡ್ದು.
ನಾವು ಹೊಸಸಿ.
ನಾವು ಎಷ್ಟು ಸ್ವಲ್ಪನೆಯ ಹೊಸ ಅಂದ್ರೆ ಬಂದರ್ಗಾರ ತಿನ್ನಕ್ಕಾರ ಕೊಡ್ಬೇಕಲ್ಲ.
ಹ್ಮ್ ಆಮೇಲೆ ನಾವು ಯಾರಿಗೂ ಬರಕೂಲ್ಲ, ಬರಕಲ್ಲ ಮನೆಗೆ, ಯಾರಿಗೂ ಹೇಳಕ್ಕಲ್ಲ.
ಅಂದ್ರೆ ನೀವು ಎಡೆ ಪೂರ್ತಿಗ?
ಹ್ಮ್
ನಮ್ದು ಹಂಗಲ್ಲ, ಒಂದು ಸ್ವಲ್ಪ ಸ್ವಲ್ಪ ಕೊಡ್ಬೇಕಿಲ್ಲ ತಿನ್ನಕ್ಕೂವೆ.
ಇಲ್ಲ, ನಾವ್ ಯಾಕಾರ ಇಸ್ಕೊಂಡ್ರೆ ಯಾರಿಗೂ ಕೊಡಕ್ಕಲ್ಲ.
ಬನ್ನಿ ಒಳಕ್ಕೆ.
ಬಾಯಿಗೆ ಬರಕಲ್ಲ, ಬಾರಿ ಹೋಗಿಟ್ಟಿ
ಹಾಂ
ದನಿಗೆ ಹೋಗೋಣ, ಅವ್ರಿಬ್ರು ಬೇಯಿಸ್ತಾ ಇದ್ರು.
ನಾವು ಅತ್ಲ ಗರ್ಜಿಕಾಯಿ ಅತ್ಲಾಗ ಇದು ಮಾಡಿತ್ತಲ್ಲ ಅತ್ಲಾಗ ಈ ರಾತ್ರಿನೇ ಬೇಯಿಸ್ಬಿಟ್ಟು
ನಾವು ಗರ್ಜಿಕಾಯಿ ಇಷ್ಟೇ ಇಷ್ಟಪ್ಪ ಮಾಡಿದ್ದು, ನಮ್ಮ ತಿನ್ನಕೈಲಿ ಯಾವ ಗರ್ಜಿಕಾಯಿ.
ನಾವು ಒಂದು ಕೆ ಜಿ ಅಷ್ಟು ಮಾಡ್ದು.
ಏ ಈಗ ನಮ್ಮಲ್ಲೂ ಇದು ಮಾಡಕ್ಕೆ ಬಂದಲ್ಲಿ ಒಂಚೂರು ಕೊಡ್ಬೇಕಲ್ಲ.
ಹ್ಮ್ ಕಜಾಯವ ಅವ್ರ ಊರಿ ಅಲ್ಲಿ ಅವ್ರ ಅಕ್ಕನ ಮನೆದ
ನಮ್ಮ ಕಡೆ ಕಜಾಯ ಮಾಡೋಕ್ಕಲ್ಲ ಗರ್ಜಿಕಾಯಿ.
ಇಷ್ಟಪ್ಪ ಇಷ್ಟ ಇಟ್ಟಿಸ್ಕೊಬಂದು ಅದು ಬೇಯಿಸಿರು.
ಹಾಂ
ಆಮೇಲೆ ಈಗ ಒಂದು ಒಂದು ಬ್ಯಾ ಅಕ್ಕಿ ಒಂದೂವರೆ ಸೇರು, ಬ್ಯಾಕ್ಲಾಗ ಸೇರು ಒಂದು ಎರಡು ಸೇರು ಚಕ್ಲಿ ಕೊಡ್ಬಾಳಿಗೆ.
ನಾವು ಒಂದು ಎರಡು ಸಾವಿರ ಅಷ್ಟೇ ಚಕ್ಲಿ ಕೊಡ್ಬೇಡೆ.
ಅಲ್ಲಿ ನೇತಲ್ ಮೇಲೆ ಬೇರೆ ಎರಡು ಸೇರು ಬಿಡಿಸ್ಕೊಂಡ್ಬಂದು ಅವು ಮಾಡಕ್ಕೆ.
ಏ
ನಾವಿಲ್ಲೊಂದು ಎರಡು ಸೇರು ಚಕ್ಲಿ ಕೊಡ್ಬಿಳೆ ಮಾಡ್ತಾಯಿದ್ದೀವಿ ಅಷ್ಟೇ. ಒಂದು ಒಂದು ಕೆ ಜಿ ಇದು ಮಾಡಿದ್ದೆ ಗರ್ಜಿಕಾಯ ರಾತ್ರಿಯ, ಇವಾಗ ಒಂದು ಎರಡು ಸೇರಿಂದ ಮಾಡ್ತಾಯಿದ್ದೀವಿ.
ಆಮೇಲೆ ಇಲ್ಲ.
ನಿಧಾನಕ್ಕಿಡ ವರ್ದೋತವೆ ಚರಿ.
ಏಯ್ ಏಯ್ ನೋಡು ಮತ್ತೆ.
ಇಡ್ತಾಳೆ ತಗೊಂಡು ಅವಳೇ ಪ್ಲೇಟಿಗೆ ತುಂಬಿಕೊಡ್ತಾರದು ಅವಾಗಿಂದನೂ.
ವಾ.
ಹಾಂ, ಅಲ್ಲಿ ನೋಡಿಲ್ಲಿ ಎಷ್ಟು ಚೆನ್ನಾಗಿ ಇಡ್ತಾವಳೆ.
ಹ್ಮ್.
ಅದಕ್ಕೆ ಮುಂದಿನ ವರ್ಷಕ್ಕೆ ನಾನು ಬರೋದೇನು ಬೇಡ, ಇವಳು ಒಬ್ಳಿಡ್ಕೆ ಮಾಡ್ಕೊಡ್ತಾಳೆ ಅಂತ ಇದ್ನಿ.
ಹ್ಞೂ ಹ್ಞೂ ಹ್ಞೂ.
ತಗ ಹೋಗು.
ಹ್ಞೂ ತಗ ಹೋಗು.
ತಗ ಹೋಗು, ತಗ ಹೋಗ ಇನ್ನ. ತಗ ಹೋಗು.
ಬುಡಮ್ಮ, ಹಾಕ್ಬೇಕಾದ್ರೆ ತಗೊಂಡ್ವಂತೆ, ಅರ್ಧೋತವೆ. ಅವಳೇ ಚೆನ್ನಾಗಿ ತೆಗಿತಾವಳೆ ಕಣಮ್ಮ, ನಿನ್ನ ಕೈಲೇ ಬತ್ತೈಲ್ಲ.
ನಾನು ತೆಗಿತಾ ಇಲ್ವಂತ ಇವಳು ಇರ್ತಾಳೆ.
ನೀನೇ ಅರ್ಧ ಆಗ್ತಾ ಇದೀರ ಅತ್ಲಾಗಿ.
ಅದಕ್ಕೆ ಈಗ ನಾನು
ಅವಳು ದೊಡ್ಡಕ್ಕಿದ್ದ ಮೆತ್ತಿನ.
ಓತು ಓತು ಸರಿ ಬೇಡದು.
ಬಾರಿ ಬಾರಿ ತಗೋಗಿ ಇಟ್ಬಿಟ್ಟು ಇಲ್ಲಿ ಅಡುಗೆ ಮಾಡಿ ಊಟ ಮಾಡ್ಕೊ ಬರಮ್ಮ ಅಂತ ಅಂದ್ರ
ನೀನು ಅಡ್ಡಾಡ್ತೀಯ, ನಾನು ಅಡ್ಡಾಡ್ತಿಲ್ಲ.
ಹಾಂ, ಏನು ಸಾಂಬಾರು?
ಏಟೆ ರೊಟ್ಟಿದಿಂದ ಅಡುಗೆ ಇಲ್ಲ. ಎಂತದ್ ಮಾಡ್ಯಾರ ಗೊತ್ತದ.
ಏನಾರ ಮಾಡ್ಕೊಳ್ಳಿ.
ನಮ್ಮಲ್ಲೂ ತರಕಾರಿ ಸಾರು ಸ್ವಲ್ಪ ಐತೆ, ನಾವು ಅದಕ್ಕೆ ಬಿಟ್ಟತ್ಲಾಗ ಅಡುಗೆ ಎಲ್ಲ ಐತೆ.
ಹೋದ ಕುಮಾರಣ್ಣ.
ಅದು ನಾನು ಬೇಕು.
ಹ್ಞೂ, ಹಸಿಗೆ ಇವಾಗ ಓತು.
ಅದೇ ನಾನು ಬೇಕು.
ನಾವು ಎಲ್ಲ ಕೆಲಸ ಮಾಡ್ಕೊಂಡು ಕುತ್ಕೊಂಡು ಹೊತ್ಲಾಗಿ ನಿಧಾನ ಕಂಟ್ರಿಲ್ಲ. ಅವಳು ನೋಡೋ ಮೇಲೆ ಎಷ್ಟೊಂದು ಉಂಡೆ ಬಾಚ್ಕೊಂಡವಳೆ.
ಬೆ ಉಂಡೆ ಬೇಡ ಉಂಡೆ.
ಅವೆಲ್ಲ ವೇಸ್ಟೇ ಅದು, ಸುಮ್ಮನೆ ಅವಳು ಆಟಾಡಕ್ಕೆ ಇಟ್ಕೋಬೇಕಷ್ಟೇ.
ಇದು ಹಿಂಗೆ ತೊಟ್ಟು.
ಅವಳು ಹೆಂಗಾರ ಮಾಡ್ಕೊಳ್ಳಿ, ಸುಮ್ಮನೆ ಏನು ಹೇಳ್ಬಿಡು ಅವಳಿಗೆ. ಮಾಡೆ ಮಾಡ್ಕೊಳೆ. ಉಂಡೆ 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 ರವೆ ಉಂಡೆ ತೊಟ್ಟಿದ್ಲ ಅವಳು ಹಂಗೆಯ. ಅಯ್ಯೋ ಪೆದ್ದಿ, ఏంದೆ ನಿಂದು?
ಬಾಯ್.
ರಾತ್ರಿ ಎಂಟಕ್ಕೆ ಒಂದು ಮಾಸ್ಟರ್ ಪ್ಲಾನ್.
ಪಾಪ ಪಾಪ.
ರಾತ್ರಿ ಎಂಟು ಮೂವತ್ತಕ್ಕೆ ಮಾಸ್ ಅವತಾರ. ರಾತ್ರಿ ಒಂಬತ್ತಕ್ಕೆ
Boom, bow,
entertainment. ತಮಿಳುನಾಡಿನ ಫೇವರೆಟ್ ಬರ್ತಿದ್ದಾರೆ.
Mm.
ಇದೇ ಬುಧವಾರ ಮಧ್ಯಾಹ್ನ ಒಂದು ಮೂವತ್ತಕ್ಕೆ.